ಮೊದಲಿಗೆ ತಮ್ಮೆಲ್ಲರಿಗೂ ಕ್ಷಮೆ ಕೇಳ್ತೀನಿ ಕೊಂಚ ತಡ ಆಗಿದ್ದಕ್ಕೆ. ಆಮೇಲೆ ವಿಜಯ್ ಕುಮಾರ್ ಅಣ್ಣಂಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸಾರಥಿ ಸಿನಿಮಾ ಅಂದ್ಮೇಲೆ ನಾವು ತುಂಬಾ ಕತೆಗಳು ಕೇಳಿದ್ವಿ, ತುಂಬಾ ನಿರ್ದೇಶಕರನ್ನು ಭೇಟಿ ಮಾಡಿದ್ವಿ. ಆದ್ರೆ ಎಲ್ಲೋ ಏನೋ ಸಿಂಕ್ ಆಗ್ಲಿಲ್ಲ. ಮಾಡ್ಬೇಕು ಅಂತ ಅದೊಂದು ಝೀಲ್ ಬರುತ್ತೆ. ಈ ಒಂದು ಕತೆ ಕೇಳಿದಾಗ ಇಲ್ಲ ಗುರು, ಇದು ವರ್ಕ್ ಆಗುತ್ತೆ ಅಂತ ನಮ್ಗೆ ಅನ್ಸುತ್ತೆ. ಯಾಕಂದ್ರೆ ನಾವು ಅವಾಗ ಕಾಲೇಜ್ ಡೇಸ್ ಅಲ್ಲಿ ಇದ್ದಾಗ ಸಾರಥಿ ಫಿಲಂ ಬಂತು. ಕಾಲೇಜ್ ಮುಗ್ದಿ ಪ್ರೊಫೆಷನಲ್ ಲೈಫ್ ಹೋಗೋ ಅಷ್ಟೊತ್ತಿಗೆ ಇವಾಗ ಈ ಸಿನಿಮಾ ಮಾಡ್ತಾ ಇದ್ದೀನಿ. ಆ ಗ್ಯಾಪ್ ಅಲ್ಲಿ ನಾನು ತುಂಬಾ ಸಿನಿಮಾ ನೋಡಿ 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 ನಾನೇ ಒಂಥರ ಹುಚ್ಚನ್ ತರ ಆಗ್ಬಿಟ್ಟಿದ್ದೆ. ಕಮೆಂಟ್ಸ್ ಹೊಡಿಯಕ್ ಸ್ಟಾರ್ಟ್ ಮಾಡ್ಬಿಡ್ತಾ ಇದ್ದೆ, ಒಂದು ಪಿಕ್ಚರ್ ಬಂದ್ರೆ ಏನಿದು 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 ಅಂತ. ಬಟ್ ಯಾವ್ದೊಂದು ಟೆಕ್ನಿಕಲ್ ಆಸ್ಪೆಕ್ಟ್ ಗೊತ್ತಿರ್ಲಿಲ್ಲ, just as an audience. But ಈ ಸಿನಿಮಾ ಶುರು ಮಾಡಕ್ಕೆ ಕಾರಣ ಮೂರ್ ಜನ. ಒಂದು ಜಡೇಶ್ ಕೆ ಹಂಪಿ ಅವರು, ಇನ್ನೊಂದು ವಿಜಯ್ ಕುಮಾರ್ ಅಣ್ಣ ಅವರು, ಇನ್ನೊಂದು ನಮ್ ತಂದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹೊಸಪೇಟೆ ಅನ್ನೋ ತಾಲೂಕಲ್ಲಿ ಒಂದ್ ಸಣ್ಣ ಹಳ್ಳಿಯಿಂದ ಏನೋ ಕನ್ಸ್ ಕಟ್ಟಿ ಬಂದಿದ್ ಮನುಷ್ಯ ಜಡೇಶ್ ಅವರು. ಯಾರು ಇಲ್ಲ, ಯಾರ್ ಇರ್ಲಿ ಯಾರ್ ಬಿಡ್ಲಿ, ನಾನ್ ಏನ್ ಮಾಡಕ್ಕಾಗುತ್ತೆ ಅಂತ ಇಡೀ ಇಂಡಸ್ಟ್ರಿಗೆ ಎಷ್ಟೋ ಜನ ಯಂಗ್ಸ್ಟರ್ಸ್ಗೆ ಇನ್ಸ್ಪಿರೇಷನ್ ಆಗಿ ನಿಂತಿರೋ ವಿಜಯ್ ಅಣ್ಣ ಅವರು ತಂದೆ ಇಲ್ದಿರ ಬೆಳೆದಿ ಒಂದು ಕುಗ್ರಾಮದಿಂದ ಬಂದು ಇವತ್ತು ಬೆಂಗಳೂರಿಗೆ ಬಂದು ಸಾರಥಿ ಅಂತ ಚಿತ್ರ ನಿರ್ಮಾಣ ಮಾಡಿದ ಸತ್ಯಪ್ರಕಾಶ್ ಅವರು. ಈ ಕತೆ ಕೇಳಿದಾಗ ಈ ಮೂರ್ ಜನ ನನ್ ಕಣ್ಮುಂದೆ ಬಂದ್ರು. 100% ಈ ತರ ಕಾಂಬಿನೇಷನ್ ದೇವರೇ ಮಾಡ್ತಾನೆ, ನಾವು ಮಾಡ್ಕೊಳೋದಲ್ಲ ಅಂತ ನನ್ಗೆ ಅನ್ಸ್ತು. ಆಮೇಲೆ ನಮ್ ಹಿಂದಿನ ಸಿನಿಮಾ ಸಾರಥಿ ಕೂಡ ಟ್ಯಾಗ್ ಲೈನ್ ಇತ್ತು, ಸಾರಥಿ ಸಂಭವಾಮಿ ಯುಗೆ ಯುಗೆ ಅಂತ. ಜಡೇಶ್ ಅವ್ರು ಬಂದ್ರು, ನನಗ್ ಸಿನಿಮಾ ಟೈಟ್ಲ್ ಹೇಳಿಲ್ಲ ಸರ್, ಬಟ್ ಅದ್ರ ಕೆಳಗಡೆ ಒಂದು ಟ್ಯಾಗ್ ಲೈನ್ ಇರುತ್ತೆ, ಇದು ಆಳಿದವರ ಕತೆ ಅಲ್ಲ, ಅಳಿದು ಉಳಿದವರ ಕತೆ ಅಂತ. ಅದು ಒಂಥರ ಮನ್ಸಿಗೆ ತುಂಬಾ ಕಾಡ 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 ತರ ಆಯ್ತು. ಆಮೇಲೆ ಜಡೇಶ್ ಸರ್ ಒಂದ್ಸರಿ ಬಂದು ಕಂಪ್ಲೀಟ್ ನರೇಶನ್ ಕೊಟ್ಟಾಗ ನಮ್ಗೆ ತುಂಬಾ ಖುಷಿ ಆಯ್ತು. ಬಟ್ ಏನಂದ್ರೆ ಆ ಟೈಮ್ ಅಲ್ಲಿ ನಾವ್ ಇಷ್ಟು ದೊಡ್ಡ ಕ್ಯಾನ್ವಾಸ್ ಸಿನಿಮಾ ಮಾಡೋ ಅಷ್ಟು ಫೈನಾನ್ಷಿಯಲ್ ಸ್ಟೇಟಸ್ ಅಲ್ಲಿ ಇರ್ಲಿಲ್ಲ. ಅಂದ್ರೆ ನಾವ್ ಸಿನಿಮಾ ಮಾಡೋ ಪ್ಲಾನ್ ಇರ್ಲಿಲ್ಲ, ನಮ್ ಬಿಸ್ನೆಸ್ ನಾವ್ ನೋಡ್ಕೊಂಡಿದ್ವಿ. ಹಂಗಾಗಿ ಒಂದೆರಡು ಶೆಡ್ಯೂಲ್ ಅಲ್ಲಿ ಸ್ವಲ್ಪ ನಮ್ ಸಂಸ್ಥೆ ಕಡೆಯಿಂದಾನೇ ತೊಂದರೆ ಆಯ್ತು. ಈಗ ಈ ಶೆಡ್ಯೂಲ್ ಮುಗಿಸಿ ಇನ್ನೊಂದು ಶೆಡ್ಯೂಲ್ ಮುಗಿಸಿದ್ರೆ ಸಿನಿಮಾ 90% ಕಂಪ್ಲೀಟ್ ಮುಗ್ದೋಗುತ್ತೆ. ಇವಾಗ ಕಂಟಿನ್ಯೂಸ್ ಶೆಡ್ಯೂಲ್ ಹಾಕೊಂಡಿದೀವಿ from January till February end, March 15th. Songs ಬಿಟ್ರೆ complete talkie, fight, action, everything will be finished. So ಒಂದೇ ಪ್ಲೇಸ್ ಅಲ್ಲಿ ಹೋಗಿ ಫಿನಿಶ್ ಮಾಡೋಣ, ಆದಷ್ಟು ಬೇಗ ಥಿಯೇಟರ್ ಬರ್ಬೇಕು ಅಂತ ಇದೀವಿ. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ. ರಿತಾನ್ಯಾಗೆ welcome to industry. ನನಗೆ ತುಂಬಾ ಖುಷಿ ಆಗ್ತಾ ಇದೆ, ನಮ್ ಸಾರಥಿ ಫಿಲ್ಮ್ಸ್ ಸಂಸ್ಥೆಯಿಂದ ಅವರು ಪರಿಚಯ ಆಗ್ತಾ ಇದ್ದಾರೆ, ಅದು ತುಂಬಾ ನನಗೆ ಖುಷಿ ಇದೆ. ಆಮೇಲೆ ಮಾಸ್ತಿ ಸರ್ ಬಗ್ಗೆ ನಾನು ಹೇಳೋದು ಏನೇ ಹೇಳಿ, ಅವ್ರ ಡೈಲಾಗ್ಗಳನ್ನ ಯೂಟ್ಯೂಬ್ ಅಲ್ಲಿ ಲ್ಯಾಕ್ಸ್ ಗಟ್ಟಲೆ ವ್ಯೂಸ್ ಹೋಗ್ತಾ ಇರುತ್ತೆ. ಶ್ರೀಕಾಂತ್ ಅವ್ರು ಕೂಡ ತುಂಬಾ ಒಳ್ಳೆ ರೈಟರ್. ಮುಂದೆ ಅವರು ಒಂದ್ ಸರ್ಪ್ರೈಸ್ ಕೊಡಕ್ಕಿದ್ದಾರೆ. ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ, ತುಂಬಾ ಒಳ್ಳೆ ಬರಹಗಾರ. ನರಸಿಂಹಣ್ಣ ಮ್ಯಾನೇಜರು, ವೆಂಕಟೇಶ್ ಅವರು, ಇನ್ನು ನಮ್ ತಂಡಕ್ಕೆ ಕೆಲಸ ಮಾಡಿರೋ ಎಲ್ಲರೂ, ಸ್ವಾಮಿ ಸರ್, ಮ್ಯೂಸಿಕ್ ಅಜನೀಶ್ ಲೋಕನಾಥ್ ಅವ್ರು ಮಾಡ್ತಾ ಇದ್ದಾರೆ. ಎಲ್ಲರ ಒಟ್ಟು ಪ್ರಯತ್ನದಿಂದ, ಆಮೇಲೆ ಎಡಿಟರ್ ಕೆ ಎಂ ಪ್ರಕಾಶ್, ಎಲ್ಲರ ಒಂದು.